ಅಲ್ಲಿಯವರೆಗೆ ಯಾರೂ ನಾನಿಲ್ಲ ಅಂತ ಒಂದು ಉದಾಸೀನ ಮಾಡೋದು ಮತ್ತು ಇದು ಮಾಡಬೇಡಿ. ನಾನು ವಿಡಿಯೋ ಕಾಲಲ್ಲಿ ಎಲ್ಲರೂ ನೋಡ್ತೀನಿ. ಮಾರ್ನಿಂಗ್, ಆಫ್ಟರ್ನೂನ್, ಈವ್ನಿಂಗ್ ಮೂರು ಟೈಮು ವಿಡಿಯೋ ಕಾಲಲ್ಲಿ ನೋಡ್ತೀವಿ ಯಾರ್ಯಾರು ಏನೇನು ಮಾಡ್ತಾರೆ ಅಂತ. ಈ ಪರ್ಸನ್ ಇರಲ್ಲ ಅನ್ನೋದನ್ನು ಒಂದು ಲೋಪ ಅಂತ ತಿಳ್ಕೊಳ್ಳಿ. ಜವಾಬ್ದಾರಿಯಾಗಿ ಒಂದು ವಿಶೇಷ ಅವಕಾಶ, ಒಂದು ಉತ್ಸವದ್ದು, ಇನ್ನೊಂದು ರಾಷ್ಟ್ರಪತಿ, ಎರಡೂ ವಿಶೇಷವಾದ ಅವಕಾಶ. ಆದ್ದರಿಂದ ನಾವೆಲ್ಲರೂ ಒಗ್ಗಟ್ಟಿಂದ ಈ ಕೆಲಸ ಮಾಡ್ತೀವಿ. ಮಳವಳ್ಳಿ ಪಟ್ಟಣದಲ್ಲಿ ಇದೇ ತಿಂಗಳು ಹದಿನೇಳನೇ ತಾರೀಕಿನಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೆ ಸುತ್ತೂರು ಶಿವರಾತ್ರೀಶ್ವರ ಜಯಂತ್ಯೋತ್ಸವವನ್ನು ಸುತ್ತೂರು ಸಂಸ್ಥಾನ ಮಠದ ಉಸ್ತುವಾರಿಯಲ್ಲಿ ಈ ಒಂದು ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ಜವಾಬ್ದಾರಿಯಿಂದ ಅತ್ಯಂತ ಭಕ್ತಿಯಿಂದ ಈ ಐದು ದಿನಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದರ ಜೊತೆಯಲ್ಲಿ ಶ್ರೀಮಠಕ್ಕೆ ಮತ್ತು ಪೀಠಕ್ಕೆ ನಮ್ಮ ಗೌರವ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಸದಾವಕಾಶ. ಆ ನಡುವೆ ನಮ್ಮೆಲ್ಲರ ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ಮಳವಳ್ಳಿ ಪಟ್ಟಣಕ್ಕೆ ರಾಷ್ಟ್ರದ ರಾಷ್ಟ್ರಪತಿಗಳು ಆಗಮಿಸ್ತಾ ಇರ್ತಕ್ಕಂಥ ಸಂತೋಷದ ವಿಚಾರ. ಸುತ್ತೂರು ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಮಳವಳ್ಳಿಗೆ ಅವರು ಆಗಮಿಸ್ತಾ ಇರ್ತಕ್ಕಂಥದ್ದು ಮತ್ತು ಅವರಿಗೆ ಮಳವಳ್ಳಿ ಜನತೆಯ ಗೌರವವನ್ನು ಸಮರ್ಪಣೆ ಮಾಡಲಿಕ್ಕೆ ಒಂದು ಮಹದಾವಕಾಶ ಅನ್ನೋದನ್ನ ನಾನಾದರೂ ತಿಳ್ಕೊಂಡಿದ್ದೀನಿ. ಹಿಂದೆಂದೂ ಮಳವಳ್ಳಿ ಪಟ್ಟಣಕ್ಕೆ ರಾಷ್ಟ್ರದ ರಾಷ್ಟ್ರಪತಿಗಳು ಯಾವತ್ತೂ ಬಂದಿಲ್ಲದೆ ಇರತಕ್ಕಂಥದ್ದು ಒಂದು ಇತಿಹಾಸ. ಇಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜನತೆ ಆ ಮಹತ್ತರವಾದಂಥ ಕ್ಷಣವನ್ನು ಅತ್ಯಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದು ನಮ್ಮ ತಾಲೂಕಿಗೆ ಹೆಮ್ಮೆ, ನಮ್ಮ ಜನತೆಗೆ ಹೆಮ್ಮೆ. ಒಂದು ಕಡೆ ಸುತ್ತೂರು ಶಿವರಾತ್ರೀಶ್ವರ ಜಯಂತಿ ಮಹೋತ್ಸವ, ಮತ್ತೊಂದು ಆ ಕಾರ್ಯಕ್ರಮಕ್ಕೆ ರಾಷ್ಟ್ರಪತಿಗಳ ಆಗಮನ, ತದನಂತರ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೇಂದ್ರ ಮಂತ್ರಿಗಳು, ರಾಜ್ಯದ ಇತರ ಮಂತ್ರಿಗಳು, ಹಲವಾರು ಪೀಠಾಧ್ಯಕ್ಷರುಗಳು, ಹಲವಾರು ನಾಯಕರುಗಳು ಇದರಲ್ಲಿ ಆಗಮಿಸ್ತಾ ಇರ್ತಕ್ಕಂಥದ್ದು. ನಾವು ಈ ಸಂದರ್ಭದಲ್ಲಿ ಆತಿಥ್ಯವನ್ನು ವಹಿಸಿಕೊಂಡು ಅದರ ಜವಾಬ್ದಾರಿಯನ್ನು ನೀಡ್ತಕ್ಕಂಥ ಸೌಭಾಗ್ಯ.